ಹಲೋ, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ. ಯಾಕೋ ಬೆಳಗ್ಗೆಯಿಂದ ತುಂಬ ಬೇಜಾರಾಗ್ತಿತ್ತು. ನಮ್ಮಪ್ಪಂಗೆ ಫೋನ್ ಮಾಡಿದೆ, ಮೇಕೆಗೆ ಹುಲ್ ಕುಯ್ದಾಕ್ತಾಯಿದ್ದೀನಿ ಅಂತಂದರು. ಹೌದಾ, ಸರಿ ಆಯಿತು ಅಂತ ಅಂದ್ಬಿಟ್ಟು ಆಮೇಲೆ ಫೋನ್ ಮಾಡಪ್ಪ ಅಂದೆ. ಆಮೇಲೆ ಫೋನೇ ಮಾಡಲಿಲ್ಲ. ಮತ್ತೆ 1:30ಗೆ ಫೋನ್ ಮಾಡಿದೆ. ಎಲ್ಲಿದ್ಯಪ್ಪ, ಏನು ಮಾಡ್ತಿದ್ಯಾ ಅಂತಂದರೆ, ಬರ್ತಾಯಿದ್ದೀನಮ್ಮ, ಆಗಲೇ ಹೆಬ್ಬಾಳ್ದ ಹತ್ರ ಇದ್ದೀನಿ ಅಂತೂ. ತುಂಬಾ ಖುಷಿ ಆಯಿತು. ಯಾಕೋ ಒಂಥರ ಮನಸ್ಸಿಗೆ ಬೇಜಾರಾಯ್ತಿತ್ತು ಬೆಳಗ್ಗೆಯಿಂದ. ಯಾಕೆ ಅಂದರೆ ತುಂಬ ದಿನದಿಂದ ಕರೀತಾ ಇದ್ದೆ, ಬರ್ತಾನೆ ಇರಲಿಲ್ಲ. ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೆ. ಬಂತಲ್ಲ, ಹೇಳ್ದೆ ಕೇಳದೆ ತುಂಬಾ ಖುಷಿ ಆಯಿತು. ಆಮೇಲೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ನಾವೇ ಕರ್ಕೊಂಬರೋಣ, ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಇವತ್ತು ಗುರುವಾರ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ, ನೋಡಿ ನಮ್ಮಪ್ಪ ಅಲ್ಲಿ ಕಾಯ್ಕೊಂಡಿದ್ರು. ಫೈನಲಿ ಬಂದರು. ತುಂಬಾ ಖುಷಿ ಆಯಿತು ನನಗಂತೂ. ತುಂಬಾ ದಿನ ಆಗೋಗಿತ್ತು ನೋಡಿ ಅವರು.
ನಿದ್ದೆ ನಿದ್ದೆ. ತಾತನ್ ಯಾವಾಗ ಜೋಳ ತಗೊಂಬ ಜೋಳ ತಗೊಂಬ ಅಂತಿದ್ದೆ.
ಏನಿಲ್ಲ, ಏನಿಲ್ಲಪ್ಪ.
ಆ?
ಬೇಡ ಇಲ್ಲ.
ಮತ್ತೇನದು?
ಹಾಗೆ ಮೆಜೆಸ್ಟಿಕ್ಕಿಂದ ಕರ್ಕೊಂಡು ಅಲ್ಲಿ ಪಾರ್ಕಿಂಗ್ ಮಾಡಿ ಆಟೋನ ನಮ್ಮಪ್ಪ ನಾವು ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮಪ್ಪನಿಗೂ ನೋಡ್ದಂಗೆ ಆಗುತ್ತೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಅವರನ್ನು ಕರ್ಕೊಂಡು ರಾಘವೇಂದ್ರ ಸ್ವಾಮಿ ದೇವರ ದರ್ಶನ ಮಾಡೋಣ ಅಂತ ಹೋದ್ವಿ. ಇವತ್ತು ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ದೇವ್ರು ಮಾತ್ರ. ನಾವು ಹೋಗಿದ್ದಿಲ್ಲ 5:30ಗೆ ಹೋದ್ರೂ ನೋಡಿ ಎಷ್ಟು ರಶ್ ಇದೆ, ಆಗಲೇ ತುಂಬಾ ಜನ ಇದ್ದರು. ಹೇಗೋ ಮನೆಗೆ ಹೋಗಿ ವಾಪಸ್ ಬರೋ ಬದಲು ಒಂದೇ ಸಲ ದೇವಸ್ಥಾನಕ್ಕೆ ಹೋಗಿ ಹಾಗೆ ಅಪ್ಪನ ನೋಡ್ದಂಗೆ ಆಗುತ್ತೆ ದೇವರು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಆರತಿ ಎಲ್ಲ ಮಾಡಿ ಅರ್ಚನೆ ಎಲ್ಲ ಮಾಡಿಸಿ ನಮ್ಮಪ್ಪನೂ ಬಂದಿತ್ತು. ತುಂಬಾ ಖುಷಿ ಆಯಿತು. ಯಾಕೆಂದರೆ ಯಾವಾಗಲೂ ನಾನು ಹುಡುಗರು ಇಲ್ಲಾಂದರೆ ನಮ್ಮ ಮನೆಯವರು ಹೋಗ್ತಾಯಿದ್ವಿ. ಈ ಸಲ ಅಪ್ಪನೂ ದೇವಸ್ಥಾನಕ್ಕೆ ಬಂದು ಖುಷಿ ಆಯಿತು. ನಮ್ಮಪ್ಪನೂ ಏನು ದೇವರು ಅಂತ ಕೇಳ್ತಾಯಿದ್ರು. ಯಾಕೆ ಅಂದರೆ ಅಲ್ಲಿ ಆಂಜನೇಯನ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮಾತ್ರ ನೋಡಿದರು. ಆಮೇಲೆ ರಾಘವೇಂದ್ರ ಸ್ವಾಮಿ ನೋಡಿ ತುಂಬಾ ಖುಷಿಪಟ್ಟರು ಅವರೂ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿ ಮಾಡಿದರು ದೇವರ ಅಲಂಕಾರ ಇವತ್ತು. ಅದಕ್ಕೇ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ದು ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವ ರಾಘವೇಂದ್ರ ಸ್ವಾಮಿ. ದೇವರನ್ನ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನನ್ನ ಮಗಳು ನೋಡಿ ಮುಂದೆನೇ ಹೋಗಿ ಆರತಿ ಮಾಡ್ತಿದ್ದಾಳೆ. ಅವಳು ಯಾವಾಗ ಹೋದರೂ ಅಷ್ಟೇ ಅಲ್ಲಿರೋ ಪೂಜಾರಪ್ಪ ಅವಳನ್ನ ನೋಡಿ ಮುಂದೆ ಬಿಡ್ತಾರೆ. ನಾನು ಅದಕ್ಕೆ ತೋರಿಸು ತೋರಿಸು ಕೃತಿಕನ ಅಂತ ಹೇಳ್ತಾ ಇದ್ದೀನಿ. ಅವಳು ಮುಂದೆನೇ ಆರತಿ ಮಾಡಿದ್ಲು. ತುಂಬಾ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದ ಈಸ್ಕೊಂಡು, ಹಾಗೆ ಅಕ್ಷತೆ ಈಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಓಡಾಡಿಕೊಂಡು ಆಮೇಲೆ ಮನೆಗೆ ಬಂದು ನಮ್ಮಪ್ಪನಿಗೆ ಕಾಫಿ ಮಾಡಿಕೊಟ್ಟೆ. ನಮ್ಮಪ್ಪ ಕಾಫಿ ಮಾಡ್ಕೊಂಬರೋಷ್ಟರಲ್ಲಿ ತಂದಿರೋ ತರಕಾರಿ ಸೊಪ್ಪು ಎಲ್ಲ ತೆಗೆದು ತೆಗೆದು ಇಕ್ತವ್ರೆ. ಅವ್ರು ಸುಮ್ಮನೆ ಇರಲ್ಲ, ಏನೇನೋ ಮಾಡ್ತಾನೆ ಇರ್ತಾರೆ. ನೋಡಿ ಏನೇನು ಕಟ್ಟು ಕಳಿಸಿದ್ದೆ ಅಂತ. ನಮ್ಮಮ್ಮ ಎಲ್ಲ ಕಟ್ಟು ಕಳಿಸಿದ್ರು, ತರಕಾರಿ, ತೊಂಡೆಕಾಯಿ ಎಲ್ಲನೂ. ಅದನ್ನು ಬಿಚ್ಚಿ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು, ಸರಿ ನಿಂಗೆ ಕಾಫಿ ಕುಡಿಯಪ್ಪ ಅಂದ್ಬಿಟ್ಟು. ಅಮ್ಮ ಊರಿಂದ ಎಷ್ಟೆಲ್ಲ ತರಕಾರಿ ಕಳಿಸಿದ್ದಾರೆ ನೋಡಿ,
ಕಟ್ ಕಳ್ಸಿದ್ರು ನಮ್ಮಮ್ಮ. ನಿಮಗೆ ನಿಂಬೆಹಣ್ಣು,
ಹೇಳಿ, ಏನ್ ಮಾಡ್ಲಿ ಬಾಬಾ? ನನ್ನ ಹೆಂಗಸರಿಗೆ ಒಸಿ ಅಜೀರ್ಣ ಅಂತೆ ನೋಡಿ.
ಹೀರೆಕಾಯಿ, ಕೊತ್ತಂಬರಿ ಸೊಪ್ಪು, ಸೋರೆಕಾಯಿ.
ನಮ್ಮಲ್ಲಿ ಹುಳಿ ತೇಗು, ಅಜೀರ್ಣ ಹಾಗೂ ಹಲವು ಗುಪ್ತ ರೋಗಗಳಿಗೆ ನಾಟಿ ಔಷಧವನ್ನ ಕೊಡಲಾಗುತ್ತೆ.
ಚೆರಿ ನೋಡಿ ಇರಿ, ತೊಂಡೆಕಾಯಿ ತಿಂತಾ ಇದ್ದಾನೆ. ಇದು ಸೊಪ್ಪು, ಸೊಪ್ಪು ಕೊಟ್ಟು ಕಳಿಸೈತೆ.
ಬಾಬಾ ಹೇಳಿದ್ರೆ ಹೇಳ್ಬಿಡಿ, ನಮ್ಮಂಗೆ ವಾಂತಿ ಬರೋ ತರ ಆಯ್ತೈತೆ. ಅರೆ ವಾಂತಿ ಬರ್ತಾ ಇಲ್ಲ, ಹೇಗಾದ್ರು ಔಷಧಿ ಕೊಡಿ.
ಕಾಲು ಮಡ್ಚು ಬಂಗಾರ. ಸೊಪ್ಪು, ಹೀರೆಕಾಯಿ, ಇದು ಕರಿಬೇವು, ಕರಿಬೇವು ಕಟ್ಟು ಕಳಿಸೈತೆ.
ಏನ್ ಕೊಡಮ್ಮ?
ನೆಕ್ಸ್ಟು
ಯಾವ ರಾಶಿ? ಇವರೇ ಡಾಕ್ಟ್ರ ಜಾಸ್ತಿ ಅಲ್ಲ, ಯಾರು ಔಷಧಿ ಕೊಡೋರು ಕೈನೋವು ರಾಶಿ ಕೇಳ್ತಾರ?
ಇದು ಹುಳ್ಳಿಕಾಯಿ, ಈ ಜೋಳ.
ರಾಶಿ ರಾಶಿ ತಿಂದವಳಲ್ಲ
ಜೋಳ ಅಂತೂ ಚೆರಿ ಫೋನ್ ಮಾಡಿದಾಗೆಲ್ಲ ತಾತ ಜೋಳ ತಗೋಬಾ, ತಾತ ಜೋಳ ತಗೋಬಾ, ಅದಕ್ಕೆ ಜೋಳ ತಂದೈತೆ.
ಈ ಊರಿಗೆ ಕೇಳಿ ನಾನು ಯಾರು ಅಂತ ಹೇಳ್ತಾರೆ.
ಯಾರಿಗೆ ಜೋಳ?
ಬಂದಿದ್ರು, ಎಂತ ಔಷಧಿ ಕೊಟ್ಟೆ ಅಂದ್ರೆ
ಹಾಂ, ಯಾರಿಗೆ? ನಿಂಗೆ.
ನನ್ನ ನೆನ್ಸ್ಕೊಂತಾರೆ.
ನಿಂಗೆ ಕೊಡಲ್ಲ. ಹೋಮ್ವರ್ಕ್ ಬರ್ಕತ್ತವ್ರೆ.
ಅಪ್ಪ ಬರ್ತಾರೆ ಅಂದ್ಬಿಟ್ಟು ಬಸ್ಸಾರು ಮತ್ತು ಮುದ್ದೆ ಮಾಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಇನ್ನು ನೆಕ್ಸ್ಟ್ ಡೇ ತಿಂಡಿಗೆ ಅಂತಲೇ ದೋಸೆ ಚಿಕನ್ ಸಾರು ಮಾಡಿದ್ವಿ. ನಾವೊಂದು ಫಂಕ್ಷನ್ ಇದೆ ಹೋಗಬೇಕು, ಅದಕ್ಕೇ ಬೆಳಗ್ಗೆನೇ ಮಾಡಿದ್ವಿ.
ಡೂಪ್ಲಿಕೇಟ್ ನೋಟು ನೋಡೋಣ, ನಮ್ಮ ಅಪ್ಪಂಗೆ ಕೊಡೋಣ ಏನು ಮಾಡ್ತಾರೆ ಅಂತ. ಡೂಪ್ಲಿಕೇಟ್ ಅಪ್ಪ 500 ರೂಪಾಯಿ. ನಿಜ ಅಪ್ಪ, 500 ರೂಪಾಯಿ ಒರಿಜಿನಲ್ ನೋಟು. ಹಾಂ, ಜೋಬಳಗಿಕ್ಕ. ಅಪ್ಪ
ಅದೇ ಕೊಡಮದ
ಜೋಳ ಬರ್ತಾರ?
ಒರಿಜಿನಲ್ కాదు ఇది, ಡೂಪ್ಲಿಕೇಟ್.
ಹಾಂ, ಡೂಪ್ಲಿಕೇಟಾ? ಏ ಒರಿಜಿನಲ್ಲು ಗಾಂಧಿ ತಾತ ಎಲ್ಲ ಐತೆ.
ಡೂಪ್ಲಿಕೇಟ್ ದುಡ್ಡು ಇದು ತಗೊಂಡೋಗಿ ಕೊಟ್ಟರೆ ಇವಾಗ ನನ್ನ ತಗೊಂಡು ನಿನ್ನ ತಗೊಂಡು.
ನಮ್ಮದು ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದ ಹತ್ರ ರಾಜಘಟ್ಟ ಅಂತ. ಅಲ್ಲೆಲ್ಲ ತೆಲುಗು ಕನ್ನಡ ಎರಡೂ ಮಾತಾಡ್ತೀವಿ. ನಮ್ಮನೇಲಿ ಆಲ್ಮೋಸ್ಟ್ ತೆಲುಗೇ ಮಾತಾಡೋದು ಎಲ್ಲರೂ ಮನೇಲಿ, ಈಚೆ ಮಾತ್ರ ಕನ್ನಡ ಮಾತಾಡ್ತೀವಿ. ಇನ್ನು ಮಧ್ಯಾಹ್ನ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಫಂಕ್ಷನ್ಗೆ ರೆಡಿಯಾಗಿ ಹೋಗ್ತಾಯಿದ್ದೀವಿ. ನಮ್ಮಪ್ಪನೂ 3 ಗಂಟೆ ಅಷ್ಟರಲ್ಲಿ ಊರಿಗೆ ಹೊರಡ್ತಾರೆ, ಅದಕ್ಕೇ ಬೆಳಗ್ಗೆನೇ ಚಿಕನ್ ಮಾಡಿ ದೋಸೆ ಮಾಡಿದ್ದೆ, ಅವ್ರಿಗೂ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅವ್ರಿಗೆ ನಾಷ್ಟ ಎಲ್ಲ ಕೊಟ್ಟು ನಾವು ರೆಡಿಯಾಗಿ ಒಂದು 12 ಗಂಟೆ ಅಷ್ಟರಲ್ಲಿ ನಾವು ಹೊರಟು ಫಂಕ್ಷನ್ಗೆ. ಇವರು ನಮ್ಮ ಅಣ್ಣನ ಮಗ.
ನಾವು ಎಲ್ಲರೂ ಇಲ್ಲೇ ಬಸವೇಶ್ವರ ನಗರದಲ್ಲೇ ಫಂಕ್ಷನ್ ಇದ್ದಿತ್ತು, ಮನೆ ಹತ್ರನೇ. ಅದಕ್ಕೆ ನಮ್ಮ ಅಪ್ಪಂಗೆ ಟಿವಿ ನೋಡ್ತಾ ಇರಪ್ಪ, ಬಂದ್ಬಿಡ್ತೀವಿ ಬೇಗ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡ್ತಿ, ಹಾಗೆ ನಾವು ಹುಡುಗರು ಎಲ್ಲರೂ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಹಂಗೆ ಡೈರೆಕ್ಟ್ ಬರ್ತೀನಿ, ನೀನು ಬಾ ಅವ್ರನ್ನ ನಮ್ಮ ಅಣ್ಣನ ಜೊತೆ ಅಂತ ಅಂದರು. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಹುಡುಗರು ನಮ್ಮ ಅಣ್ಣನ ಜೊತೆ ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ. ಇಲ್ಲೇ ಪಾರ್ಟಿ ಹಾಲಲ್ಲಿ ಸ್ಯಾರಿ ಫಂಕ್ಷನ್ ಇದೆ, ಅದಕ್ಕೇ ಹೋಗಿದ್ವಿ. ಚೆರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವ, ಎಷ್ಟು ಮುದ್ದಾಗಿ, ನೋಡೋದೇ ಒಂದು ಖುಷಿ ನನಗೆ. ಇನ್ನು ಎಲ್ಲರೂ ಪಾರ್ಟಿ ಹಾಲ್ಗೆ ಹೋಗಿ ಕೂತ್ಕೊಂಡು ಎಲ್ಲರನ್ನೂ ವಿಡಿಯೋ ಮಾಡ್ಕೊತಾ ಇದ್ದೆ. ಇವರು ನಮ್ಮ ಅಕ್ಕ ಇದ್ದಾರಲ್ಲ, ಅವರ ತಮ್ಮ, ತಮ್ಮನ ಹೆಂಡ್ತಿ ಮತ್ತು ಅವರ ಮಗಳು ಎಲ್ಲರೂ ಬಂದರು. ಇವರು ಅವ್ರ ತಂಗಿ ಮಗಳು ಶೀಲಾ ಅಂತ. ಇರೋ ಗ್ರೀನ್ ಸ್ಯಾರಿ ಉಟ್ಟಿದ್ದಾರಲ್ಲ, ಅವ್ರ ಮಗಳದ್ದೇನೆ ಇವಾಗ ಫಂಕ್ಷನ್ ಇರೋದು. ತೋರಿಸ್ತೀನಿ ನೋಡಿ, ರೆಡಿಯಾಗಿ ಕೊಂಡಿರ್ಸಿದ್ದಾರೆ ಎಲ್ಲರೂ, ರೆಡಿ ಮಾಡಿ ಚೆನ್ನಾಗಿ ಮಾಡಿದರು ಫಂಕ್ಷನ್ ಎಲ್ಲ. ನಾವು ಒಂದು ಅರ್ಧ ಗಂಟೆ ಬಂದವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು ಪಾರ್ಟಿಯಲ್ಲೆಲ್ಲ ನೋಡಿ, ಇಲ್ಲಿ ನಮ್ಮ ಫ್ರೆಂಡು ಮಗಳದ್ದು ಫಂಕ್ಷನ್ ಆಗಿತ್ತು, ಅದಕ್ಕೇ ಎಲ್ಲ ಮಾತಾಡ್ತಾಯಿದ್ದು. ಆವಾಗ ಬಂದಿದ್ದಕ್ಕೆ ಇಷ್ಟೊಂದು ವರ್ಷ ಆದಮೇಲೆ ಬಂದಿದ್ದೀವಿ ಅಂತ. ಆಮೇಲೆ ತಟ್ಟೆ ಸಾಮಾನೆಲ್ಲ ನೋಡಿ ಎಷ್ಟು ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಫಂಕ್ಷನ್ ಎಲ್ಲ. ಹಾಗೆ ನಾವು ತಟ್ಟೆ ಮುಗಿಸ್ಬಿಟ್ಟು ನಾವು ಮೇಲ್ಗಡೆ ಊಟಕ್ಕೆ ಹೋದ್ವಿ. ಊಟದ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಮನೆಯವರು ಬಂದರು. ಅವರು ಬಂದಮೇಲೆ ಫೋಟೋ ಇಡಿಸ್ಕೊಂಡು ಕುಂಕುಮ ಎಲ್ಲ ಇಟ್ಟು ಹುಡುಗಿಗೆ ಊಟಕ್ಕೆ ಹೋದ್ವಿ. ಇನ್ನು ಆಮೇಲೆ ನಮ್ಮ ಅಕ್ಕನೂ ಸ್ವಲ್ಪ ಲೇಟಾಗಿ ಬಂದಿದ್ದರು, ವೆಯ್ಟ್ ಮಾಡ್ದೋ. ಆಮೇಲೆ ನಮ್ಮ ಅಕ್ಕನೂ ಬಂದು ಊಟಕ್ಕೆ ಕೂತ್ಕೊಂಡು ಅವ್ರ ಜೊತೆನೂ ಒಂದು ವಿಡಿಯೋ ಮಾಡಿಕೊಂಡು ಹಾಗೆ ಊಟ ಎಲ್ಲ ಮಾಡಿಕೊಂಡು ಕೆಳಗಡೆ ಬಂದು ಮತ್ತೆ ಕುಂಕುಮ ತಗೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಇನ್ನು ನಾವು ಮನೆಗೆ ಬಂದಮೇಲೆ ನಮ್ಮ ಅಪ್ಪನೂ ಹೊರಟ್ರು. ಯಾಕಂದರೆ ಅವರು ಮೇಕೆ ಮೇಯಿಸ್ತಾರೆ, ಇರಲ್ಲ. ಬಂದರೆ ಮಧ್ಯಾಹ್ನ ಬರ್ತಾರೆ, ಒಂದು ನೈಟ್ ಇದ್ದು ಬೆಳಗ್ಗೆ ಅಷ್ಟೊತ್ತಿಗೆ ಹೊರಟ್ಬಿಡ್ತಾರೆ. ಅದಕ್ಕೇ ನಾವು ಬೇಗ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಇನ್ನು ನಮ್ಮ ಅಪ್ಪನ್ನ ಕಳಿಸ್ಬಿಟ್ಟು ಐಸ್ ಕ್ರೀಮ್ಗೆ ಕಿತ್ತಾಡ್ಕೊಂಡು ತಿಂತಾಯಿದ್ದೀವಿ. ಫಂಕ್ಷನಲ್ಲಿ ತಂದಿದ್ದ ಐಸ್ ಕ್ರೀಮು ನನಗೆ ಬೇಕು ಅಂತ ಅವನು, ನನಗೆ ಬೇಕು ಅಂತ ನಾನು. ಚೆರಿ ಹಿಂಸೆ ಮಾಡ್ದೆ ಅಂತ ಕಣ್ಪೆಕ್ಸ್ ಹಾಕ್ಕೊಂಡೆ. ಇನ್ನು ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವ್ಲಾಗ್ನ ನೋಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.